ಈಗ ನೀವೇನು ಹುಡುಗರದಿಲ್ಲ, ನಿಮ್ಮಕ್ಕಿಂತ ಸಣ್ಣವಿದ್ದಾಗ ಒಂದು ನಾಲ್ಕೈದು ಮಂದಿ ನಾಲ್ಕೈದು ಮಂದಿ ಮಾಸ್ತರ್ಗಳನ್ನ ಅವ್ರು ನಮ್ಮ ಹೊಲಕ್ಕೆ ದಗದಕ್ಕೆ ಬರ್ತಿದ್ರು, ಮಾತಾಡ್ತಿದ್ರು ಅವ್ರು. ಮಾಸ್ತರ್ ಮಾಸ್ತರ್ಗಳು ಸಾಲಿಗೆ ಹೋಗಿ ಬಿಟ್ಟವ್ರು, ಸಾಲಿಗೆ ಹೋಗಿ ಬಿಟ್ಟವ್ರು, ಮಾಸ್ತರ್ಗಳು ಕೂಡ ಜಗಳ ಮಾಡಿ ಸಾಲಿ ಬಿಟ್ಟವ್ರು ಮಾತಾಡ್ತಿದ್ರು. ಅವ್ರಿಗೆ ಅವಾಗ ಎಂಬತ್ತು ಎಪ್ಪತ್ತು ವಯಸ್ಸಾಗಿರ್ಬೇಕು, ಅವ್ರು ಮಾತಾಡ್ತಿದ್ರು. ನಾನು ಒಂದನೇ ಸಾಲಿ ಹೋಗಿ ಏನು ಮಾತಾಡ್ತಿದ್ರು ಅಂದ್ರೆ, ಅವರು ಮಾಸ್ತರ ಭಾಳ ಬೆರಿಕಿದ್ದತ್ತ, ಹುಡುಗರ್ನ ಬಿಡುದಿದ್ದ. ಅವ್ರು ಏನು ಮಾಡ್ಯಾರು, ಕುರ್ಚಿ ಹಿಂಗಿದ್ದಿದ್ದಿಲ್ಲ ಅವಾಗ. ಅವಾಗ ನಡು ಕಾಟ ಅವು ಕಿಂಡಿರ್ತಿದ್ದು ಕುರ್ಚಿ, ಆ ಕುರ್ಚಿ ಕಟ್ಟಿಗೆ ಕುರ್ಚಿ ಅವು. ಅವ್ರು ಏನು ಮಾಡ್ಯಾರು, ಅವ್ರು ಎಪ್ಕೊಳ್ಳಿ ಮುಳುತಂದ ಆ ಕಿಂಡಿದ್ದಲ್ಲಿ ಇಟ್ಟು ಬಿಟ್ಟಾರ. ಮಾಸ್ತರ್ ಬಂದು ಅವ್ರ ಮ್ಯಾಗ ಕೂತ್ ಬಿಟ್ಟಾರ, ಕುಂಡಿಗೆ ಚುಚ್ಚಿ ಬಿಟ್ಟಾರ. ಚುಚ್ಚು ಕೂಡ ನಾನು ನಿಮ್ಮ ಮುಂದೆ ಹೇಳ್ತೀನಿ, ಇವ್ರು ಏನ ಮುಳ್ಳಿಟ್ಟಿದ್ರಲ್ಲ ಅವ್ರ ಕಾಲನ್ ಜೀವ ಹುಳು, ಅವ್ ಮುಳ್ಳಿಟ್ಟು ಅವ್ರು ಏನಂತ ಪರಾರಿ ಆಗಿಬಿಟ್ಟಿದ್ರತ್ತ. ಅವ್ರು ಅವ್ರು ಯಾರು ಇದ್ದಿದ್ದೇ ಇಲ್ಲ ಅಲ್ಲಿ. ಇದ್ದಿದ್ದಿಲ್ಲ ಕೂಡಲೇ ಅವ್ ಮಾಸ್ತರ್ ಏನಂದ್ರತ್ತ, ಆತ ನಿಮ್ಮವ್ರು ಯಾರು ಮುಳ್ಳಿಟ್ಟಿರಲ್ಲ ಹಾಳಾಗಿ ಹೋಗ್ರಿ ಅಂದ್ಬಿಟ್ರು. ಹಾಳಾಗಿ ಹೋಗಿ ಹೋಗ್ರಿ ನೀವು ಅಂದ್ಬಿಟ್ಟು. ಅವ್ರೇನು ನಾಲ್ಕೈದು ಮಂದಿ ಮುಳ್ಳಿಟ್ಟವ್ರು ಇದ್ರಲ್ಲ, ಅವ್ರು ಸಾಲಿನೂ ಕಲೀಲಿಲ್ಲ, ಅವ್ರ ಬಾಳೆನೂ ನೆಟ್ಟಗಾಗ್ಲಿಲ್ಲ. ಅವ್ರು ನಮ್ಮ ಹೊಲ್ದಾಗ ನಟ್ಟಿಗೆ ಬಂದು ಮಾತಾಡ್ತಿದ್ದು, ನಾ ಬೇಡ ಅಂದ್ರೆ ನಿಮ್ಮ ನೀನ ಇಟ್ಟ ತಾವ್ರು ಅವ ಜಗಳಾಡ್ತಿದ್ದು. ಆ ಮಾಸ್ತರ್ ಪಾಪ ನಮಗೆ ಹತ್ತೈತಿ ಅಂತೇಳಿ ಅಷ್ಟಿದ್ರು. ಅದಕ್ಕೆ ನಿಮಗೊಂದು ಮಾತು ಹೇಳ್ತೇನೆ, ಏನು ಅಂದ್ರೆ, ನೀವೆಲ್ಲ ಯಾರನ್ನ ಗೆಲ್ಲಬೇಕು ಅಂದ್ರೆ, ನೀವು ಯಾರನ್ನ ಗೆಲ್ಲಬೇಕು ಅಂದ್ರೆ, ನೀವು ಅಕ್ಷರ ಕಲ್ತು ಶಾಲೆ ಪಾಸ್ ಆಗೋಕ್ಕಿಂತ ಮೊದಲು ಒಂದು ತಾಯಿ ತಂದೆ ಮನಸ್ಸು ಗೆಲ್ಬೇಕು, ಎರಡು ಶಿಕ್ಷಕರ ಮನಸ್ಸು ಗೆಲ್ಬೇಕು, ಮೂರು ನಿಮ್ಮ ಪರೀಕ್ಷೆದಾಗ ಗೆಲ್ಬೇಕು. ಇವು ನೀವು ಗೆದ್ರಿ ಅಂದ್ರೆ ಜೈ ಬೀರಿ ಬಾರಿಸ್ದಂಗೆ, ಏನು ಹೇಳ್ಬೋದು, ಸಂಶಯನೇ ಇಲ್ಲ. ತಾಯಿ ತಂದೆ ಯಾವ ಮಕ್ಕಳು ಇರೋದು ಮಾತಾಡ್ತಾರ, ಅವ್ರ ಮಾತಿಗೆ ಬಾರ್ದು ಅರಿವಾಗಿ ಹೋಗ್ತಾರ. ತಾಯಿ ತಂದೆ ಮಾತು ಕೇಳ್ಬೇಕು. ತಾಯಿ ತಂದೆ ಏನ್ ಹೇಳ್ತಾರ ಅವ್ರ ಮಾತಿಗೆ ಇದ್ರ ಉತ್ತರ ಯಾರು ಕೊಡ್ತಾರ ಅವರು. ಮತ್ತು ಮಾಸ್ತರ್ಗಳ ಮಾತಿಗೆ ಯಾರು ಇದ್ರ ಉತ್ತರ ಕೊಡ್ತಾರ. ಮಾಸ್ತರ್ ಹೇಳಿದ್ರು ಯಾರ ಮಾಸ್ತರಿಗೆ ಬಡಿಯಾಗಿಲ್ಲ ನಿಮ್ಮನ್ನ, ನಿಮ್ಮನ್ನ ಏನ್ರ ಬಡುದು ಬೆವುದು ಅಂದ್ರೆ ಪೊಲೀಸ್ ಸ್ಟೇಷನ್ದಾಗ ಕರ್ತಾರ ಮುಂದೆ. ಮಾಸ್ತರ್ಗಳ ಕೈಯಾಗ ಶಾಲಿ ಕಲ್ತು ಶಾಣ್ಯಾರ ಯಾರು ಹಾಕಾರು ಅವ್ರು ಪೊಲೀಸ್ ಸ್ಟೇಷನ್ಗೆ ಹೋಗುದಿಲ್ಲ. ಮಾಸ್ತರ್ಗಳ ಮಾತು ಮೀರಿ ಯಾರು ಹೋಗ್ಕಾರು ಅವ್ರು ಪೊಲೀಸ್ ಸ್ಟೇಷನ್ದಾಗ ಒದಸೊಂದು ಮನ್ಯಾಗ ಬಂದು ಮಕ್ಕೋತಾರ. ಇದು ಮಾತ್ರ ಗಟ್ಟಿ, ಇದನ್ನ ಮಾತ್ರ ಗಟ್ಟಿ ಇಟ್ಕೋರಿ. ಯಾಕಂದ್ರ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗು ಬಂಡ್ರ ಹಾಕಿರೋ, ವಿದ್ಯಾವಂತ ಗುರುವಿನ ಕೈಯಾಗ ಕಲಿತ ವಿದ್ವಾನ್ರ ಹಾಕಿರೋ, ಅದು ನಿಮ್ಗೆ ಬಿಟ್ಟದ್ದು, ನಿಮ್ಗೆ ಬಿಟ್ಟದ್ದು. ನೀವೇನ್ ಬೇಕಾದಾಗ್ರಿ. ಯಾಕಂದ್ರೆ ಪರ್ಯಾಣ ಪರ್ಯಾಣ ಅಡ್ಡವ, ಒಂದು ಅನ್ನದೈತಿ, ಒಂದು ಹುಗ್ಗಿದೈತಿ, ಯಾವ್ದು ಬೇಕಾದ್ರೆ ನೀವು ಊಟ ಮಾಡ್ರಿ ಅಂತ ಹೇಳ್ತಾ ಇವತ್ತ ನನ್ ಕರ್ಕೊಂಬಂದು ನನ್ ಮಾತಾಡಕ್ ಹಚ್ಚಿರಿ.
ನನ್ನವ್ವ ನನ್ನ ತಾಯಿ ಹಣ್ಣ ಹಾಗಲಕಾಯಿ, ಹಣ್ಣ ಬಂದಾವ ಕೊಣಬಾರ, ಹಣ್ಣ ಬಂದಾವ ಕೊಣಬಾರ, ಹೆಣ್ಣಿನ ಹರ್ಲಿ ಬಂದಾವ ಹೊರಬಾರ. ಎಷ್ಟ ತಾಯಿ ಮಕ್ಕಳ ಜೋಡ, ತಾಳಿ ಸಮಾನ ಜೋಡ, ನಾನು ನಮ್ಮವ್ವ ಸರಿ ಜೋಡ, ನಾನು ನಮ್ಮವ್ವ ಸರಿ ಜೋಡಿ ಬರುವಾಗ ಬಾಗಾದರ ಬಾಯಿ ಬಿಡುತ್ತಾರೆ. ಎಷ್ಟ ಪಿಲ್ಯದ ಕಾಲಾಕಿ ಮೆಲ್ಲಕ್ಕ ಬರ್ತಾಳ, ನಿಲ್ಲಸ ತಮ್ಮ ನಿನ್ ಕುದುರಿ ನನ್ನ ಮಗಳ ಎಲ್ಲಾರು ಹೇಳಿ ಬರ್ತಾಳ ಅಂತ ತಾಯಿಗಳು ಹೇಳ್ತಿದ್ರು. ಅರಿಶಿನ ಮೈ ಹಾಕಿ, ಅರಿಶಿನ ಮೈ ಹಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ ಪಾರ್ವತಿ ಶಿವಗ ಬಲು ಜೋಡ ಅಂತ ಅವರೆಲ್ಲ ತಾಯಿಗಳು ಹೇಳ್ತಿದ್ರು. ಅತ್ತಿಯ ಮನೆಯಾಗ ಅರವತ್ತ ಗಂಗಾಳ, ಬೆಳಗತ್ತಿನ ಅತ್ತಿ ಬೇಯ್ಬ್ಯಾಡ, ಬೆಳಗತ್ತಿನ ಅತ್ತಿ ಬೇಯ್ಬ್ಯಾಡ ನನ್ನ ತವ್ರವ್ರ ಸರ್ಮುತ್ತ ಮಾಡಿ ಸಲಿವ್ಯಾರ ಅಂತ ಅವರೆಲ್ಲ ಅವಾಗ ಹೇಳ್ತಿರ್ತಾರೆ. ನಿಮಗೆ ಮುಂದೆ ಪ್ರಯಾಣ ಅವ್ರದ್ದು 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 ಬೇರೆ ಐತಿ, ನಿಮ್ಮದು ಬೇರೆ ಐತಿ. ನೀವು ಏನಂದ್ರೆ ನೀವು ಸಾಲಿ ಕಲೀರಿ, ಶಾಣ್ಯಾರ, ಸಂಸ್ಕಾರವಂತರಾಗಿ. ಆದ್ರೆ ಒಂದು ನಿಮ್ಗೆಲ್ಲ ಹೆಣ್ಣು ಮಕ್ಕಳಿಗೆ ನಾ ದಯಮಾಡಿ ಹೇಳ್ತೀನಿ, ದಯಮಾಡಿ ಹೇಳ್ತೀನಿ, ನೀವು ಸಾಲಿ ಕಲೀರಿ, ಶಾಣ್ಯಾರಾಗ್ರಿ. ನಾ ನಿಮ್ಗೆ ಒಟ್ಟ ಬೇಡ ನೋಡಲಿ, ಬೇಕಾದಷ್ಟು ಶಾಣ್ಯಾರಾಗ್ರಿ. ಆದ್ರೆ ನೌಕರಿ ಯಾವ ಗಂಡ ಬೇಕಂತ ಅನ್ಬ್ಯಾಡ್ರಿ ಮೊದಲು. ಇದನ್ನ ಒಂದು ಅನ್ಬ್ಯಾಡ್ರಿ ನೋಡು, ಇದನ್ನೊಂದು ಅನ್ಬ್ಯಾಡ್ರಿ. ನೌಕರಿ ಗಂಡನ ಬೇಡಬ್ಯಾಡ್ರಿ. ಯಾಕಂದ್ರೆ ಯಾಕಂತ ತಿಳ್ಕೊರಿ, ನೌಕರಿ ಅವನತ್ತಲ್ಲಿ ಏನೂ ಇರಾಗಿಲ್ಲ. ಅವ ಹಾಕೊಂಡದ್ದು ಒಂದು ಚೊಣ್ಣ, ಒಂದು ಅಂಗಿ, ಒಂದು ಸ ಒಂದು ಒಂದು ಹಿಕ್ಕೊಳ್ಳೋ ಹಣಿಗಿ, ಅದು ಅಟ್ಟ ಇರ್ತದ. ಆದ್ರ ನಿಮ್ಮ ಮುಂದೆ ಹೇಳ್ತೀನಿ, ಯಾಕಂದ್ರೆ ನೀವು ನಮ್ಮ ದೇ ನಮ್ಮ ದೇಶದ ಸಂ ನಮ್ಮ ಈ ನಮ್ಮ ಹೆಣ್ಣು ಮಕ್ಕಳಂದ್ರೆ ಏನು ಅಂದ್ರೆ ನಮ್ಮ ಬದುಕಿನ ತಾಯ್ಬೇರಿದ್ದಂಗೆ ನೀವು ಹೆಣ್ಣು ಮಕ್ಕಳು, ಈ ಜಗತ್ತಿನ ತಾಯ್ಬೇರೆ ನೀವು. ನೀವು ಹೆಂಗ್ ಇರ್ಬೇಕಂದ್ರೆ ಬೇಕಾದಂತ ಹುಚ್ಚು ಗಂಡಿರ್ಲಿ, ಬೇಕಾದಂತ ದಾರಿ ಬಿಟ್ಟು ಗಂಡಿರ್ಲಿ, ಅವನ ದಾರಿ ತರುವ ಶಕ್ತಿ ದೇವ್ರು ನಿಮಗೆ ಕೊಟ್ಟಾನ. ಅದನ್ನ ನೀವು ಉಪಯೋಗ ಮಾಡ್ಕೊರಿ, ಅದನ್ನ ನೀವು ಉಪಯೋಗ ಮಾಡ್ಕೊರಿ. ಮತ್ತೆ ಎಲ್ಲಾರ ಒಣಿಕ್ ವನವಾಸ ಹೊಂಟದ್ ಬೆಲ್ಲುಳಿಗೆ ಬೆನ್ನು ಹತ್ತೈತೆ ಅಂತೇಳಿ ಯಾವ್ದಾರ ನೌಕರಿ ಗಾಣ ಸಿಗ್ಲಿ, ನೌಕರಿ ಗಾಣ ಸಿಗ್ಲಿ ಅಂತೇಳಿ ನೀವು ಕೂತ್ರಿ ಅಂದ್ರೆ ಅಪ್ಪ ಅವ್ವ ನಿಮ್ಮನ್ನ ಗಂಡ ಹುಡ್ಕಾಕ ಹೋಗಿ ಅವು ಹುಚ್ಚರಾಗಿ ಹೋಗಿರ್ತಾವ. ಯಾಕಂದ್ರ ಆ ಗಂಡು ಹುಡುಗರಿಗೆ ನೌಕರಿ ಸಿಗಂಗಿಲ್ಲ, ಗಂಡು ಹುಡುಗರಿಗೆ ನೌಕರಿ ಸಿಗಂಗಿಲ್ಲ, ಹೆಣ್ಣು ಹುಡುಗಿಯರಿಗೆ ಗಂಡು ಸಿಗಂಗಿಲ್ಲ, ಹುಡುಗಿ ಹೋಗೈತೆ ಹುಡುಗ ಹೋಗೈತೆ ಅಂತ ಕೂತ್ ಬಿಡ್ತಾರ. ಅದಕ್ಕೆ ಹಂಗೆ ಮಾಡಬ್ಯಾಡ್ರಿ, ಹಂಗೆ ಮಾಡಬ್ಯಾಡ್ರಿ. ನೀವೆಲ್ಲರೂ ನಿಮ್ಮ ತಾಯಿ ತಂದೆ ಸಾಧನ ಮಾವ ಇರಲಿ, ಮನ್ಯಾಗ ಹಳಿ ಬೀಗ್ತನ ಇರಲಿ, ಯಾವ ಒಕ್ಕಲ್ತನ ಮಾಡವ. ಯಾಕಂದ್ರ ಹತ್ತು ದನ ಸಲುತ್ತಾನ, ಹತ್ತು ಸಾವಿರ ಮಂದಿ ಸಲುತ್ತಾನ, ಜಗತ್ತಿಗೆ ಅನ್ನ ಹಾಕುವಂತ ರೈತ. ಅಂಥವನ್ನ ನೀವು ಮದುವೆ ಆದ್ರೆ ನಿಮ್ಮ ಕೀರ್ತಿ ಇನ್ನಷ್ಟು ಬೆಳುತ್ತದೆ. ನೋಡು, ಒಂದು ಗಿಡದಾಗ ಒಂದು ಗಿಡ ಐತಿ, ಹೂವ ಬಳ್ಳಿ, ಹೂವ ಕಾಯಿ ಹಣ್ಣ ಎಷ್ಟು ಚಂದಾಗಿರ್ತೈತಿ. ಒಂದು ಮನಿ ಚಂದ ಇರ್ಬೇಕಾದ್ರೆ ಯಾರು ಬೇಕು ಅಂದ್ರೆ ಆ ಮನಿಗೆ ಹೆಣ್ಣು ಮಕ್ಕಳು ಬೇಕು. ಆ ಹೆಣ್ಣು ಮಕ್ಕಳಿದ್ರೆ ಆ ಮನಿ ಚಂದ ಇರ್ತೈತಿ. ಹೆಣ್ಣು ಮಕ್ಕಳು ಇರ್ಲಿಕ್ಕೆ ಮನಿ ಎಂದು ಚ ಈ ಗಿಡ ಒಣಗ್ಯಾವಲ್ಲ ಹಂಗೆ ಒಣಗಿ ಹೋಗ್ಬಿಡ್ತೈತಿ. ಹೆಣ್ಣು ಮಕ್ಕಳಂದ್ರೆ ಏನು? ಗಿಡದ ತಾಯಿ ಬೇರೆ ಇದ್ದಂಗೆ. ಗಿಡ ಹೂವ ಕಾಯಿ ಹಣ್ಣ ಅದು ಹೇಗಿರ್ತೈತೆ ಅಂದ್ರೆ.
ಆ ಬಡ್ಡ್ಯಾಗ ಬೇರಿನ ಶಕ್ತಿ ಮ್ಯಾಗ ಆ ಗಿಡ ಇರ್ತೈತಿ. ಆ ಬೇರು ಒಣಗಿತ್ತಂದ್ರ ಆ ಗಿಡ ಒಣಗಿ ಹೋಗಿರ್ತೈತಿ. ಹಂಗ ನೀವೆಲ್ಲರೂ ನಮ್ಮ ಬದುಕಿನ ನಮ್ಮ ಆ, ಬ- ಎಲ್ಲ ನಮ್ಮ ಬದುಕಿನ ಕಣ್ಣುಗಳು ನೀವು ಹೆಣ್ಣು ಮಕ್ಕಳು. ಅದಕ್ಕೆ ನೀವೆಲ್ಲ ಸಾಲಿ ಕಲೀರಿ, ಶಾಣ್ಯರಾಗ್ರಿ, ದೊಡ್ಡವರಾಗ್ರಿ, ದೊಡ್ಡ ಪರೀಕ್ಷೆ ಪಾಸ್ ಆಗ್ರಿ. ಆದ್ರೆ ಇನ್ನೂ ಒಂದು ಅಡ್ಗೆ ಮಾಡೋದು ಮಾತ್ರ ಕಲ್ಕೋರಿ. ಮೇನ್ ಅಡ್ಗೆ ಮಾಡೋದು ಕಲ್ಕೋರಿ. ತಾಯಿ ತಂದೆ ಕೈಯಾಗ ಮೊದಲು ಅಡ್ಗೆ ಮಾಡೋದು ಕಲ್ಕೋರಿ. ಯಾಕಂದ್ರೆ ನೀವು ನಾಳೆ ಗಂಡನ ಮನೆಗೆ ಹೋದ್ರ ಅಪ್ಪ ಅವನು ಬೇಸಬ್ಯಾಡ್ರಿ. ನಿಮ್ಮ ಅಪ್ಪ ಏನ್ ಕ ನಿಮ್ಮ ಅವ್ವ ಏನ್ ಕಲ್ಸ್ಯಾಳ, ನಿಮ್ಮ ಅಪ್ಪ ಇದನ್ನ ಕಲ್ಸ್ಯಾಳ, ನಿಮ್ಮ ಮಾಸ್ತರ್ ಇದನ್ನ ಕಲ್ಸ್ಯಾಳ ಅಂತ ಬೋಳ್ತಾರ. ಅದನ್ನ ಆಗ್ಬ್ಯಾಡ್ರಿ. ಅಡ್ಗಿ ಕಲ್ಕೋರಿ, ಅಡ್ಗಿ ಕಲ್ಕೋರಿ. ಮತ್ತು ನೀವು ಗಂಡು ಹುಡುಗರು ಅದಪ್ಪ, ನೀವೆಲ್ಲ ಮನ್ಯಾಗ ಒಕ್ಕಲ್ತನ ಇತ್ತಂದ್ರ, ದನ ಕರ ಇದ್ರ ನಿಮ್ಮ ದನಕರಿಗೆ ಹೆಣ್ಕಸ ಮಾಡ್ರಿ, ನೀರ್ ಕುಡಿಸ್ರಿ, ಮೇವು ಹಾಕುತ್ ಬರ್ರಿ, ದನಗಳಕ್ ಮೇಸುತ್ ಬರ್ರಿ, ಮತ್ತ ಹೊಲಕ್ಕೆ ಗೊಬ್ಬರ ಹಾಕೋದು ಕಲೀರಿ. ನೀವು ತಂದೆ ಕೂಡ ಹೋಗಿ ಹೊಲಕ್ಕೆ ಹೋಗಿ ಬೇಡ ಮಾಡೋದು ಕಲೀರಿ. ಯಾಕಂದ್ರ ಇದೆಲ್ಲ ನಮ್ಮದು ರೈತಕಿ ಜಗತ್ತ, ನಾವೆಲ್ಲ ರೈತರ ಮಕ್ಕಳು. ಅದಕ್ಕೆ ನೀವೆಲ್ಲರೂ ಬರೇ ಸಾಲಿ ಕಲ್ತೇವು, ಶಾಣ್ಯರಾಗ್ಯವು, ಆ, ಆ, ಬ- ಬರೀ ಚೈನಿ ಮಾಡ್ತೇವೆ ಅಂದ್ರೆ ನಡೆಯಂಗಿಲ್ಲ. ಮುಂದೆ ಹಬ್ಬದಾವ ನಿಮ್ಮ ಹ್ಯಾಂಡ್ರ ಬಾಗಲ ಹಾಕಿ ಬಿಡ್ತಾರ. ಯಾಕಂದ್ರ ನಾನು ನೋಡ್ಕೊಂಡಿನಿ, ಹ್ಯಾಂಡ್ರ ಬಾಗಲ ಹಾಕಿ ಬಿಡ್ತಾರ. ಈಗ ಕೇಳಲ್ರ, ಹಾಯ್ ಹಾಕಿ ಗದಬ್ತಾರ, ಯಾರು ಬಿಡಿಸೋಂಗಿಲ್ಲ, ಬಡಿಯತ್ತಾರ. ಈಗ ಹೆಣ್ಮಕ್ಳು ಹೌದು, ಒಟ್ಟ ಪೊಲೀಸರು ಹೆಣ್ಮಕ್ಳ ಕಡೆ ಅದಾರ, ಊರಾಗ ಹಿರಿಯರು ಹೆಣ್ಮಕ್ಳ ಕಡೆ ಅದಾರ, ನಿಮ್ ಕಡೆ ಯಾರು ಇಲ್ಲ ಇಲ್ಲ, ನೀವು ಗಳ್ಳ ಗಂಟಿನ. ಅದಕ್ಕ ನೀವೆಲ್ಲರೂ ಸಾಲಿ ಕಲೀರಿ, ಶಾಣ್ಯಾರಾಗ್ರಿ. ಮತ್ತ ನಾನು ಅಂತೀನಿ, ನಾನು ಅಂತಿಲ್ಲ, ಈಗ ನಾನು ಸಾಲಿ ಕಲಿಯಾಕ ಹೊಂಟಿದ್ನಿ, ಸಾಲಿ ಕಲಿಯಾಕ ಹೊಂಟಿದ್ನಿ. ಹೋದ್ಗಳನ್ನ ನಿಮ್ಮ ಮುಂದೆ ಹೇಳ್ತೀನಿ, ಮಾಸ್ತರ್ ನಾ ಸಾಲಿ ಬಿಟ್ಟಿದ್ದಿಲ್ಲ, ನಾ ಹೊಂಟಿದ್ ಸಾಲಿಗೆ. ಹೋಗು ಮುಂದೆ ಚೌಕಿ ಮಟ್ಟ ಮಾಸ್ತರ್ ಅಂತಿದ್ರು ನಮ್ಮ ಊರಾಗ. ಅವ್ರು ಏನ್ ಮಾಡಿಬಿಟ್ರು, ಒಂದ್ ಹುಡುಗ ಸಾಲಿ ಬಿಟ್ಟಿತ್ತು, ಆ ಸಾಲಿ ಬಿಟ್ಟು ಹುಡುಗನ್ನ ಹಿಡಿದ ಬ ಜಬ್ಕಿಲೆ ಬಡದ ಹಿಂಗ್ ಚಕ್ಕ ಕಟ್ಟಿ ಇಲ್ಲೆಲ್ಲಿ ಗೂಟಕ್ಕೆ ಹಾಕಿಲ್ಲ. ಈಗ ಅವಾಗ ಗೂಟಿದ್ದು ಆ ಸಾಲ ಗೂಟಕ್ಕೆ ಹಾಕಿಬಿಟ್ಟಿದ್ರು ಅವ್ನು. ಅವನು ಏನು ಗೂಟಕ್ಕೆ ಹಾಕಿದ್ರು ಪಾಟಿ ಚೀಲ ಬಗಲಾಗಿಟ್ಕೊಂಡು ಹೊಲ ಕಡೆ ಹೋದ, ಹೊಳ್ಳಿ ಸಾಲಿ ಕಡೆ ಬರ್ಲಿಲ್ಲ, ಸಾಲಿ ಕಡೆ ಬರ್ಲಿಲ್ಲ. ಆದ್ರೆ ಒಂದು ನೆಪ್ಪಿರ್ಲಿ, ಅವತ್ತು ಸಾಲಿ ಬಿಟ್ಟು ನಾ ಸಾಲಿ ಒಲ್ಲೆತ್ತು ಬಿಟ್ರು ಸಾಲಿ ನನ್ನ ಬಿಡುವಲ್ ದಿನ ಇನ್ನ ನಿಮ್ಮ ಹತ್ತಲ್ಲಿ ಬಂದು ನಿಂದ್ರಸತ್ತೆ, ದಿನ ಇಲ್ಲಿ ಬಂದು ನಿಂದ್ರದಾಗೈತಿ. ಒಂದೇ ಸಾಲೆ ಅಲ್ಲ, ಒಂದೇ ಸಾಲೆ ಅಲ್ಲ, ತೆಲಂಗಾಣದಾಗ ಯೂನಿವರ್ಸಿಟಿಯಾಗ ಕರ್ಕೊಂಡು ಹೋಗಿದ್ರು, ಗೋವಾ ಯೂನಿವರ್ಸಿಟಿ ಕರ್ಕೊಂಡು ಹೋಗಿದ್ರು, ಬಾಂಬೆ ಯೂನಿವರ್ಸಿಟಿ ಕರ್ಕೊಂಡು ಹೋಗಿದ್ರು, ತಮಿಳ್ನಾಡು ಯೂನಿವರ್ಸಿಟಿ ಕರ್ಕೊಂಡು ಹೋಗಿ ಡಾಕ್ಟರೇಟ್ ಕೊಟ್ಟರು. ಎದಕ್ಕೆ ಕೊಟ್ಟರು ನನಗೆ ಗೊತ್ತಿಲ್ಲ. ಆದ್ರೆ ಎಲ್ಲ ಮತ್ತು ಮೊನ್ನೆ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ರು. ಎಲ್ಲ ನಮ್ಮ ಕರ್ನಾಟಕದಾಗ ಯೂನಿವರ್ಸಿಟಿ ಹೆಡ್ ಮಾಸ್ಟರ್ ಅಂತ ಏನು ಅವ್ರು ಅಂತಾರೆ, ಕುಲಪತಿಗಳು, ಐದು ಜನ ಆರು ಮಂದಿ ಕುಲಪತಿಗಳು ಕೂಡ ಹಿಂಗೆ ಕೂತ ಬೆಂಗಳೂರಾಗ ನಾನು ಮಾತಾಡಕ್ ಹಚ್ಚಿದ್ರು. ನಾನು ಕಲೀಲಿಲ್ಲ ಬಿಡಲಿಲ್ಲ, ನಾನು ದನಕ್ಕೆ ಕಲ್ಲು ಹೋಗ್ಕೋತ ಅಡ್ಡಾಡ ಅವ್ರು ಕರ್ಕೊಂಬಂದು ಇಲ್ಲಿ ಹೆಚ್ಚಾರು, ಇವ್ರು ಕೂಡ ಏನು ಮಾತಾಡ್ಬೇಕು ಮರ.
ಅಂತ ನಾ ಅಂದ್ರೆ ಅಲ್ಲಿ ಏನು ನಮ್ಮ ರೈತಕಿ ಬಗ್ಗೆ ಇತ್ತು, ಅದು ನನಗೆಲ್ಲ ಗೊತ್ತಿತ್ತು ರೈತಕಿ ಬಗ್ಗೆ. ಅದು ಹೇಳಿದ ಮಂದಿ ಆ, ಪಸಂದ್ ಅನಿಸ್ತಿ. ಅದಕ್ಕೆ ಭಾಳ ಹಾಳ್ಯಾಗಿಂದ ಕಲುಕಿತ್ತಲು ಬದುಕಿನಾಗಿಂದ ಕಲ್ಕೊಳ್ಳೋದು ಭಾಳ ಐತಿ. ಬದುಕಿನಾಗಿಂದ ನಾವು ಹೆಂಗೆ ಬದುಕ್ಬೇಕು, ನಾವು ಹೆಂಗೆ ಬದುಕ್ಬೇಕು. ಸಾಲಿ ಕಲ್ತು ಶಾಣ್ಯರಾಗಿ ಏನು ಮಾಡೋದೈತಿ? ಭಾಳ ಶಾಣ್ಯರಾದ್ರೆ ಏನು ಮಾಡೋರ್ದಿರಿ? ಏನು ಮಾಡಂಗಿಲ್ಲ. ಎಷ್ಟು ಮಂದಿ ಶಾಣ್ಯರಾಗ್ಯಾರಲ್ಲ, ಎಷ್ಟು ಮಂದಿ ಶಾಣ್ಯರಾಗ್ಯಾರಲ್ಲ, ಸಾಲಿ ಕಲ್ತು ದಡ್ರ ಕೈಯನ್ನ ಹಾಳಾಗ್ಯಾರ. ಎಷ್ಟು ಮಂದಿ ಶಾಣ್ಯಾಗ್ಯಾರ ನೋಡ್ರಿ ನೀವು ಬೇಕಾರ, ಅವ್ರು ದಡ್ರ ಕೈಯನ್ನ ಹಾಳಾಗ್ಯಾರ. ಬೇಕಾದ್ರೆ ನಮ್ಮ ಸರ್ ಅದಾರ ಎಲ್ಲರೂ. ನಮ್ಮ ಈಗ ನೋಡಿ ಇಲ್ಲಿ ಎಸ್ ಸಿ ಎಮ್ ಸಿ ಮೆಂಬರ್ಗಳು ಅದಾರ, ಇವರೆಲ್ಲ ಸಾಲಿ ಕಲ್ತು ಎಷ್ಟು ಬೇರೆ ಪಾಸ್ ಆಗ್ಯಾರ. ಇವ್ರು ಇವ್ರು ಅವ್ರು ಹೇಳ್ದಂಗೆ ಇವ್ರು ಕೇಳ್ಬೇಕು. ಸಾಲಿ ಕಲ್ತು ಏನ್ ಮಾಡೋದು? ಶಾಣ್ಯರಾಗಿ ಏನ್ ಮಾಡೋದು? ಏನೂ ಇಲ್ಲ. ಸುಳ್ಳ ಸಾಲಿ ಕಲ್ತೀನಿ ಶಾಣ್ಯರಾಗಿರಿ. ಆದ್ರೆ ಒಂದ್ ಏನ್ ಕಲೀರಿ, ನೀತಿ ನಿಯಮದಿಂದ ಬದುಕುದು ಕಲೀರಿ, ಧರ್ಮದ ದಾರಿಯಾಗಿ ನಡೆಯುವುದು ಕಲೀರಿ, ಪ್ರೀತಿಯಿಂದ ಎಲ್ಲಾರು ಕೂಡ ನಮ್ಮ ಬದುಕನ್ನ ಕಟ್ಕೊಳ್ಳೋದು ಕಲೀರಿ. ಇದನ್ನ ಕಲೀರಿ, ಇದನ್ನ ಕಲೀರಿ. ಯಾಕಂದ್ರೆ ಆ ಹಾಳ್ಯಾಂದಕ್ಕಿಂತಲೂ ಬದುಕಿನ ಭಾಳ ದೊಡ್ಡದೈತಿ. ಅದಕ್ಕೆ ನೀವೆಲ್ಲ ಕಟ್ಕೊಂಡು ಕ ಕಲೀರಿ, ಶಾಣ್ಯರಾಗ್ರಿ ಅಂತ ನಿಮ್ಮಿಂದ ನಿಮ್ಮಿಂದ ನಿಮ್ಮೆಲ್ಲರಿಂದ ನಮ್ಮ ದೇಶ ಉದ್ಧಾರ ಆಗ ಆಕ್ಕೈತಿ ಅಂತೇಳಿ ನಮ್ಮ ಹಿಂದಿನ ಹಿರಿಯರ ಕನಸು ಕಟ್ಕೊಂಡು ಸ್ವತಂತ್ರಕ್ಕಾಗಿ ಹೋರಾಡಿ ಇವೆಲ್ಲ ಹಳ್ಳಿ ಹಳ್ಳಿಗೂ ಸಾಲಿ ತೆಗೆದ್ರು. ಯಾಕೆ ತೆಗೆದ್ರು ಅಂದ್ರೆ ಮಕ್ಕಳು ಖಾಲಿ ಕಲೀಲಿ, ಶಾಣ್ಯರಾಗಲಿ, ತಿಳುವಳಿಕೆ ಬರಲಿ, ಹಿಂದಿನವರೆಲ್ಲ ಮುಂದೆ ಬರಲಿ ಅಂತೇಳಿ ಅವ್ರು ಕಲಿತು ಇಷ್ಟೆಲ್ಲ ನಮಗೆ ಕೊಟ್ಟು ಹೋದ್ರ ಎಲ್ಲ ಕಲ್ತವ್ರೆಲ್ಲ ಏನು ಮಾಡಾಕತ್ಯಾರಂದ್ರ ಕತ್ತಿ ಕಸಬಾರಿಗೆ ತಿನ್ನಾಕತ್ತೈತಿ, ಹಂದಿ ಹೇಸಿಗೆ ತಿನ್ನಾಕತ್ತೈತಿ, ಜಗತ್ತಿನಾಗ ಜನ ರೊಕ್ಕ ತಿನ್ನಾಕತ್ಯಾರ. ಅದಕ್ಕೆ ಇಂಥದ್ದೇನೂ ಆಗಬಾರ್ದು. ಧರ್ಮನೇ ನೀವು ಕಲಿತ ನಿಮ್ಮಿಂದ ನಮ್ಮ ದೇಶಕ್ಕೆ ಒಳ್ಳೇದಾಗ್ಲಿ. ನೀವು ಹೆಂಗಾಗ್ಬೇಕಂದ್ರೆ, ನೀವೆಲ್ಲ ಗಂಡು ಹುಡುಗರು ಹೆಂಗಾಗ್ಬೇಕಂದ್ರೆ ಮಾಸ್ತರ್ ಮಾಸ್ತರ್ಗಳು ಹತ್ತಿರ್ಬೇಕು, ನಿಮ್ಮ ಊರಾನ ಹಿರಿಯರು ನಿಮ್ಗೆ ಹತ್ತಿರ್ಬೇಕು. ಏನ್ ಹತ್ತಿರ್ಬೇಕಂದ್ರೆ ಈ ಹುಡುಗ ನೋಡ್ರಿ ನಮ್ಮ ಕೈಯಾಗಿತ್ತು ಎಷ್ಟು ಶಾಣೆ ಆತು, ಎಷ್ಟು ದೊಡ್ಡವಾದ, ಭಾಳ ಓಡಾಡಿದ್ರಿ ಎಷ್ಟು ಶಾಣೆ ಆದ ನೋಡು ಅನ್ನುವಂಗ ನೀವು ಮಕ್ಕಳಾಗ್ಬೇಕು. ನೀವು ಅಟ್ಟವ ಯಾ ಹುಡುಗಿ ಏನ್ರಿ ಸಣ್ಣ ಬಾಳ್ರಿ, ನೀವು ಯಾವ ಮಾಸ್ತರ್ಗಳು ಬೇಕು ಕೈಯಾಗ ಒಂದು ಬಗಲಾಗ ಒಂದು ಹಿಡ್ಕೊಂಡ್ ಬಂದು ದೊಡ್ಡವಾಗ ಹುಡುಗಿ ಎಷ್ಟು ಶಾಣೆ ರೀ, ನಾಲ್ಕೈದು ಮಕ್ಕಳು ಆರೈತಿ ಹುಡುಗಿ ಅಂತ ಹೇಳ ಮಾಸ್ತರ್ಗಳು ನಗ್ತಿರ್ಬೇಕು, ನಿಮ್ಮನ್ನ ನೋಡಿ ಖುಷಿ ಪಡ್ತಿರ್ಬೇಕು. ಸಣ್ಣ ರೀ ಹುಡುಗರು ಎಷ್ಟು ಲಘು ಮುಪ್ಪಾಗೈತಿ ನೋಡ್ರಿ ಹುಡುಗಿ ಅಂತ ಅವ್ರ ಆಕೃತಿ ಪಡಿಬೇಕು. ನೀವೆಲ್ಲರೂ ಹೆಂಗಂದ್ರೆ ನಮ್ಮ ಮಕ್ಕಳು ನೀವೆಲ್ಲ, ನಿಮ್ಮ ಊರಾನ ಹಿರಿಯರೆಲ್ಲ ಇವೆಲ್ಲ ನಮ್ಮ ಹುಡುಗರು ಅನ್ನೋಂಗಿರ್ಬೇಕು. ತಾಯಿ ತಂದೆ ನನ್ನ ಮಗ ಅನ್ನೋಂಗಿರ್ಬೇಕು. ನೀವು ಅಂಥವ್ರಾಗ್ರಿ. ನಮ್ಮ ಕೈಯಾಗ ಕಲ್ತ ಹುಡುಗರು ಅಂತ ಗುರುಗಳು ಹತ್ತಿರ್ಬೇಕು, ನಮ್ಮ ಊರು ಹುಡುಗರು ಅಂತ ನಿಮ್ಮೂರಿನ ಹಿರಿಯರು ಹೇಳ್ತಿರ್ಬೇಕು. ಅಂಥ ಮಕ್ಕಳಾಗ್ರಿ, ದೇಶಕ್ಕೆ ಒಂದು ಕೀರ್ತಿ ತಗೊಂಬರ್ರಿ, ದೊಡ್ಡವರಾಗ್ರಿ, ಶಾನ್ಯಾರಾಗ್ರಿ. ಯಾಕಂದ್ರೆ ನಾನು ಇದಕ್ಕೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಸಾಲಿಗೆ ಹೋದವಲ್ಲ. ಇಷ್ಟೆಲ್ಲ ಆಗ್ಬೇಕು ಅಂದ್ರೆ ನಿಮ್ಗತೆ ನನಗೊಂದು ಏನು ಅಂದ್ರೆ ನಂದೊಂದು ಒಂದು ಗುರಿ ಇತ್ತು.
ಈಗ ಹೆಂಗೆ ನೀವು ಕೂತಿರಲ್ಲ, ಹಿಂಗೆ ನಾವು ಒಂದು ಕೂತಿದ್ದೆ. ಡಾಕ್ಟರ್ ಶ್ರೀರಾಮ್ ಇಟ್ಟನ್ ಅವ್ರಿಗೆ ಪಿ ಎಚ್ ಡಿ ಮಾಡಿದಾಗ ಅವರಿಗೆ ಒಂದು ಕಂಬಳಿ ಹೊಚ್ಚಿ ಸನ್ಮಾನ ಮಾಡಿದ್ರು ಅವ್ರಿಗೆ. ಆ, ಅದು ಎಂಬತ್ತು ಎರಡು ಎಂಬತ್ತು ಒಂದು ಇರಬೇಕು. ಅವಾಗ ಸನ್ಮಾನ ಮಾಡಿದ್ರು. ಆ ಸನ್ಮಾನ ಮಾಡಿದಾಗ ನಾ ಏನು ಅಂದಿದ್ದಿ ನನ್ನ ಮನಸ್ಸಿನಾಗ, ಏನು ನಾನು ಏನಾರ ಒಂದು ಸಾಧನೆ ಮಾಡಿದ್ರೆ ಹಿಂಗೆ ಸನ್ಮಾನ ಮಾಡ್ತಾರಲ್ಲ, ನಾನು ಒಮ್ಮೆರ ಹಿಂಗೆ ಯಾ ನನಗೂ ಸನ್ಮಾನ ಮಾಡ್ತಾರಲ್ಲ ಅ- ಅಂದ್ಕೊಂಡಿದ್ದೆ ಅಂದ್ಕೊಂಡಿದ್ದೆ. ಆದ್ರೆ ಒಂದಲ್ಲ ಒಂದು ದಿನ ಅವ್ರ ಜೋಡಿನ ನಾನು ಸನ್ಮಾನ ಮಾಡಿಸು, ನಾ ಗಳಕ್ಕೆ ಹೋಗ, ದನಕ್ಕೆ ಹೋಗ, ಅದನ್ನ ನಮ್ಮ ನಗಾಲ್ ಕಂಟಿ ಸರ್ ಕಂಟಿ ಸರ್ ಅವ್ರನ್ನ ನೋಡೋ, ನಾ ಇವ್ರಂಗ ಯಾಕೆ ಆಗಬಾರ್ದು. ಅವ್ರು ಸಿಂಧೂರ್ ಲಕ್ಷ್ಮಣ್ ನಾಟಕ ಬರೆದಿದ್ರು ಅವ್ರು ಅವ್ರು ನೋಡೋ, ಇವ್ರಗತಿ ನಾನು ಯಾಕೆ ಇದು ಮಾಡಬಾರ್ದು, ನಾನು ಯಾಕೆ ಇರಬಾರ್ದು ಅಂತ ನನ್ನ ಮನಸ್ಸಿನಾಗ ಅನಿಸುತ್ತು. ನಿಮ್ಮ ಮನಸ್ಸಿನಾಗ ಒಂದು ಕುಬಿ ಇರ್ತೈತಿ, ನಾ ಏನಾರ ಮಾಡಿ ಸಾಧಿಸ್ಬೇಕು ಅನ್ನೋ ಚ- ಛಲ ಇತ್ತಂದ್ರೆ ನೀವು ಮುಂದೆ ಬಂದೇ ಬರ್ತೀರಿ, ಏನು ಸಂಶಯನೇ ಇಲ್ಲ. ಆದ್ರೆ ನಿಮ್ಮೊಳಗೆ ಧೈರ್ಯ ಇರಲಿ, ಪುಕ್ಕತನ ಇರಬಾರ್ದು. ಧೈರ್ಯ ಇರಲಿ, ಪುಕ್ಕತನ ಇರಬಾರ್ದು. ಅದಕ್ಕೆ ಸಾಧನೆ ಮಾಡೋರಿಗೆ ಧೈರ್ಯ ಬೇಕು, ಸಾಧನೆ ಮಾಡೋರು ಧೈರ್ಯ ಬೇಕು. ಅದಕ್ಕೆ ಇಷ್ಟೊತ್ತೆಲ್ಲ ಬಂದ ಅವ್ರು ಕೂಡ ಸನ್ಮಾನ ಮಾಡಿದ್ರು. ಅವ್ರು ಕೂಡ ಅಲ್ಲ, ಪಿ ಬಿ ದುತ್ತುರ್ಗಿ ಅಂತೇಳಿ ಆ, ರಾಜ್ಕುಮಾರ್ ಸಂಪತ್ತಿಗೆ ಸವಾಲ ಸಿನಿಮಾ ಮಾಡಿದ್ರ ಪಿ ಬಿ ದುತ್ತುರ್ಗಿ ಕಂಟಿ ಸರ್ ಕೂಡ ನಾನು ಸನ್ಮಾನ ಮಾಡಿದ್ರು ಸುಳಿವೆ ಒಳಗೆ ಸುಳಿವೆ ಒಳಗೆ ಅಂಥವ್ರು ಕೂಡ ಸನ್ಮಾನ ಮಾಡಿಸ್ಕೊಂಡು ಇವತ್ತೆಲ್ಲ. ಮತ್ತು ಇಬ್ರಾಹಿಂ ಸುತಾರ್ ಅವರು ಕೂಡ, ಈಶ್ವರ ಮಂಟೂರ್ ಅವರು ಕೂಡ, ಸಿದ್ದೇಶ್ವರ ಅಪ್ಪಗಳು ಕೂಡ ಒಂದು ಸುತ್ತು ಒಂದೆರಡು ಮಾತು ಮಾತಾಡುವಂಥ.